ಗಾಳಿದ ಅವಸ್ಥೆ ತುಲಿ ಏತು ಲಾಯ್ಕ್ ಬೈದಿನನೇ ಪೋಪುನು ಅವು ಪೋರಂದೇ ಬೆಳೆವು ನಂದು ಬೇತೈಟ್ ಮತ್ತೆ ಇಜ್ಜಿ ತುಲೆಗೆ ನೆಟ್ ನಾಲಿ ನಾಲು ತೋಜುದು ಅಲ್ಲ ಐಟೊಂಜಿ ನಾಲು ತೋಜು.
ಅಪ್ಪೆ ಸಯಾನದ ಅವನ್ನಿ.
ಆ
ಅಪ್ಪೆ ಉಂಟು ಸಯಾನದ.
ಹ್ಮ್ ಇದು ಶೋಕುದ
ದುಂಬುಂಜಿ ಬುಲೆಟ್ ಬಲ್ಲೆ ಕೊಂಡೆ ಹೋಯ್ತು ಮಾರ್ರೆ.
ಬೈದೊಡು ಒಂಚೂರು ಬತ್ತ ದೇ ಒಂದು ಪೂರ ಅರದಿಲೆ ಕೊಂಡು ಆ ಪಿಂಕ್ಲಾರ್ ಪೊಲ್ಲಿದುಂಡು
ಒಂದು ಅಲ್ಪ ಬೂದು.
ಓ ಎಷ್ಟು ಹೋಗಿದೆ ನೋಡಿ, ಆ ಮರಗಳೆಲ್ಲ ಫುಲ್ ವಾಲಿದೆ, ಬಾಗಿ ಹೋಗಿದೆ ಎಲ್ಲ. ಸತ್ಯ ಹೇಳ್ತೇನೆ, ನೀವೊಂದು ನಂಬಲಿಕ್ಕಿಲ್ಲ ಗೊತ್ತುಂಟ, ಒಂದು ವಾರದ ನಂತರ ನನಗದು ಸಿಕ್ಕಿರೋದು. ಎಂತ ಗೊತ್ತುಂಟಾ, ಒಂದು ವಾರದ ಮೇಲೆ ಆಯಿತು. ನಂದು ಪಾಪು ಕಿವಿಯಲ್ಲಿ ಹೀಗೆ ಜಾಸ್ತಿ ಇಟ್ಕೋತಾನೆ, ಕಿವಿ ಕೈ ಕೈಲಿ ಇಟ್ಕೊಳ್ಳೋದು. ನಾನು ಅಂದ್ಕೊಂಡಿದ್ದೆ ಅಥವಾ ನಾನು ಮಲಗಿಸಿ ಹಾಲು ಉಣ್ಸೋದಲ್ವ, ನನಗೆ ಕುತ್ಕೊಂಡು ಸ್ವಲ್ಪ ಕಷ್ಟ ಆಗತ್ತಂತ, ಸೊ ಅದು ಬಿದ್ದಿರ್ಬೋದು ಅಂತ ಅಂದ್ಕೊಂಡಿದ್ದೆ. ನೋಡಿ ಮೇಲ್ಗಡೆದ್ದು ನಾನು ನಿಮಗೆ ತೋರಿಸ್ತೇನೆ, ಅದು ರಿಂಗ್ ಕಿವಿ ತೋರಿಸ್ತೀನಿ. ಬಿದ್ದೋಗಿದೆ ಅಂದ್ಕೊಂಡೆ, ಯಾಕಂದರೆ ಚಿಕ್ಕ ಅಲ್ವಾ ನಂದು. ಅದಕ್ಕಿಂತ ಮುಂಚೆ ಒಂದು ಒನ್ ಇಯರ್ ಆಯ್ತು ಅನಿಸುತ್ತೆ, ಒನ್ ಟೂ ಇಯರ್ಸ್ ಆಯ್ತು ಅನಿಸುತ್ತೆ, ಆವಾಗ ಕೂಡ ಹೋಗಿತ್ತು ನಂದು. ಅದು ಸಿಕ್ಕೇ ಇಲ್ಲ ನನಗೆ. ನಾನು ಇದರದ್ದು ಕೂಡ ಹೋಪ್ಸ್ ಬಿಟ್ಟಿದ್ದೆ. ಆದರೆ ಕೂಡ ಚೆನ್ನಾಗಿ ಗುಡಿಸುವಾಗ ನಾನು ಹೀಗೆ ನಮ್ಮ ಮನೆ ಎದುರುಗಡೆ ಕೊರಗಜ್ಜ ಇದ್ದಾರೆ, ಅವ್ರಿಗೆ ಹೇಳಿದೆ ಆಯಿತಾ, ಒಂದು ಟೆನ್ ರುಪೀಸ್ ಹಾಕ್ತೇನೆ, ಹೋನ ಟೆನ್ ರುಪೀಸ್ ಹಾಕ್ತೇನೆ ನಂದೊಂದು, ಅದು ಸಿಗು ಸಿಗುವ ಹಾಗೆ ಮಾಡಿ ಅಂತ. ಮತ್ತೆ ಮತ್ತು ನಾನು ಏನು ಅಂದ್ಕೊಳ್ಳೋದು ಅಂದರೆ, ನಮಗೆ ಅದು ಋಣ ಇದ್ದರೆ ನಮಗೆ ಅದು ಸಿಗತ್ತೆ, ಅದರಲ್ಲಿ ನನ್ನ ನನ್ನ ಮೇಲೆ ಋಣ ಇಲ್ಲ ಅಂದರೆ ಅದು ನನಗೆ ಸಿಗೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ ಆಯಿತಾ. ಸೊ ಏನಾಯಿತು ಇವತ್ತು ಅಂದರೆ ಎಷ್ಟು ಒಂದು ವಾರದ ಮೇಲೆ ಆಯಿತು, ಸುಮಾರು ಟೈಮ್ ಆಯಿತು ಆಯಿತಾ. ನಾನು ವೀಡಿಯೋದು ಕೂಡ ಮಾಡ್ತಾ ಇಲ್ಲ ಇವಾಗ ಜಾಸ್ತಿ, ಇಲ್ಲದ್ರೆ ನಿಮಗೆ ಅಬ್ಸರ್ವ್ ಆಗ್ತಾಯಿತ್ತು. ಅಂದರೆ ನಾನು ಬಾತ್ರೂಮ್ಗೆ ಹೋಗ್ತೀನಿ, ಬಾತ್ರೂಮ್ಗೆ ಹೋಗುವಾಗ ಪಾಪುದು ಎಲ್ಲ ಮೋಷನ್ ಮಾಡಿದಿಲ್ಲ ಅದೆಲ್ಲ ನೀರು ಹಾಕ್ತೀವಿ, ಚೆನ್ನಾಗಿ ತೊಳಿತೇವೆ. ಅದು ಬಕೆಟ್ ಬಕೆಟ್ ಕಾಲಿಗೆಲ್ಲ ಕಾಲಿದೆಲ್ಲ ಅದು ಕೆಸರಿಟ್ಕೊಳ್ತದಲ್ಲ, ಹಾಗೆ ಅದಕ್ಕೆಲ್ಲ ನೀರು ಹಾಕುವಾಗ ಹಾಕ್ತೇನೆ ಅಂತ. ಆದರೂ ಕೂಡ ಇವತ್ತು ಕೂಡ ಹಾಕುವಂತ ಅನ್ನಿಸ್ತು, ನಾನು ಹಾಕಿದೆ, ಚೆನ್ನಾಗಿ ಕ್ಲೀನ್ ಮಾಡಿದೆ. ಆ ಟೈಮಲ್ಲಿ ಮೆಲ್ಲ ಪಳ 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 ಅಂತ ಬರ್ತಾ ಉಂಟಾಯ್ತಾ. ನಾನು ನನಗೆ ಸುಮಾರು ಸರ್ತಿ ಹಾಗೆ ಹುಡುಕುವಾಗ ಅದು ನಮ್ಮದು ಬಟ್ಟೆದೆಲ್ಲ ಬೀಡ್ಸ್ ಇರ್ತದಲ್ವ, ಅಥವಾ ಶೈನಿಂಗ್ ಸ್ಟೋನ್ ಎಲ್ಲ ಇರ್ತದಲ್ಲ, ಅದು ಅಂದ್ಕೊಂಡು ಸುಮ್ಮನೆ ಇರ್ತಿದ್ದೆ ನಾನು. ಇವಾಗ ಕೂಡ ಹಾಗೆ ಅನ್ ಅಮ್ಮ ಹಾಗೆ ಅಂದ್ಕೊಂಡು ಸುಮ್ಮ ಸುಮ್ಮನಾದೆ. ಆದರೆ ಕೂಡ ನನಗೆ ಅದು <laughs> ನೋಡು ಅಂತ ಇತ್ತು. ನೋಡಿದೆ ಮಾರೆ, ಇಷ್ಟು ಚಿಕ್ಕ, ಆದರೆ ಹಿಂದುಗಡೆದ್ದು ನಾವು ಟರ್ನ್ ಮಾಡ್ತೀವಲ್ಲ ಅದು ಬಿಸಾಡಿ ಹೋಗಿದ್ದು ಇವಾಗ ಸಿಕ್ಕಿದ್ದು ನನಗೆ ಗೊತ್ತುಂಟಾ. ಒಂದು ವಾರದ ಮೇಲೆ ಆಯಿತು ನನಗೆ. ಹೌದಾ ಸಿಕ್ತಾ, ಅದು ಕೂಡ ಅಷ್ಟು ಚಿಕ್ಕದು ಅಂದರೆ ಅದಕ್ಕೆ ನಾನು ಯಾವಾಗಲೂ ಅಂದ್ಕೊಳ್ಳೋದು, ನಮಗೆ ಏನಾದರೂ ಒಂದು ಸಿಗಬೇಕಂದ್ರೆ ಅದರ ಋಣ ಇರಬೇಕು. ಅಂದರೆ ಈಗ ನಮಗೆ ವಸ್ತುವೇ ಆಗಲಿ ಯಾವುದೇ ಆಗಲಿ, ನಮಗೆ ಅದು ಸಿಗುತ್ತೆ ಅಂದರೆ ಯಾವಾಗಾದರೂ ಸಿಕ್ಕೇ ಸಿಗುತ್ತೆ, ಇಲ್ಲಾಂದರೆ ನಮಗೆ ಸಿಗೋದಿಲ್ಲ ಅಂತ ಅಂದ್ಕೊಂಡಿದ್ದೆ ನಾನು. ಅದೇ ರೀತಿ ಅಂದ್ಕೊಳ್ಳೋದು. ನಾನು ಅಜ್ಜನಿಗೆ ಹೇಳುವಾಗ ಕೂಡ ನಾನೇನು ಅಂದ್ಕೊಂಡಿದ್ದೆ, ನೋಡಿ ಹುಡುಕಿ ಕೊಡಿ, ಬೈ ಚಾನ್ಸ್ ಇಲ್ಲ ಅಂದರೆ ಅಡ್ಡಿಲ್ಲ, ನನಗದು ಅದರ ಮೇಲೆ ಋಣ ಹೋಯಿತು ಅಂತ ಅಂದ್ಕೊಂಡು ಸುಮ್ಮನಿರ್ತೀನಿ ಅಂತ ಹೇಳಿದ್ದೆ ಆಯಿತಾ. ನನಗೆ ತುಂಬ ಅಭ್ಯಾಸ ಅದು ಹೇಳೋದು. ನನಗೆ ಇದು ಸಿಕ್ಕಿದ ನಂತರ ಅತ್ತೆಗೆ ಒಂದು ತೋರಿಸಿದೆ, ಅವರು ಹೇಳುದು ಒಂದು ವಾರದ ನಂತರ ಅದು ಕೂಡ ಅಷ್ಟು ಚಿಕ್ಕದು ಆಗ್ಬೋದು ಮಾರೈತಿ, ಅವ್ರಿಗೂ ಶಾಕ್ ಆಯ್ತಾಯ್ತಾ. ಆಮೇಲೆ ಆಮೇಲೆ ಎಂತ ಖುಷಿ ಆಗ್ತಾ ಉಂಟು ಮಾರೆ. ರೇಟ್ ನೋಡಿದರೆ ಹತ್ತು ಸಾವಿರ ಹೋಗ್ತದೆ ಏನೀಗ ಬಂಗಾರದ್ದು. ಇಂಚಿನ ಮಾರೆಯ ಈ ಸಿಕ್ಕಿದ್ರೆ ಒಂದು ಅರ್ಧ ಗ್ರಾಮ್ ಗ್ರಾಮಿಗೆ ಆದರೂ ಎಂತ ಎಷ್ಟಾಯಿತು ಅದು. ಅದು ಬೇರೆದ್ದು ಅದು ಕಿವಿದು ಹಾಕ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ನಾನು ಇದೊಂದು ಹಾಕಿ ಬಿಟ್ಟಿದ್ದೇನೆ, ಅದು ಹೋಲು ಹೋಗಬಾರ್ದಂತ. ಮತ್ತು ನಾನು ರಿಂಗ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ ಅದು, ಬಟ್ ನೋವಾಗ್ತಾಯಿತ್ತು. ಅಮ್ಮ ದೇವರನೇ, ಗಿಂಚಿನ ಮಾರೆ ಈ ಮನ್ಪುನು ಕಾಲು ಬೇನೆ ಹಾಪುನು ಬಾಯ್ ಬಾಯ್ ತೋರಿಸ್ತೇನೆ ಆಯ್ತಾ. ಈ ಅಪ್ಪ ಇವನೆಂತ ಅಲ್ಲಿ ಚಾರ್ಜಲ್ಲಿ ಅದು ಇದೇ ಇಲ್ಲ, ಚಾರ್ಜರ್ ಎಲ್ಲ ಹಾಕ್ ಮಕ್ಕಳಿಗೆ ಸಿಗೋ ಹಾಗೆ ಮಾಡಬಾರ್ದು. ಎಂತ ಮಾರ ಮಾರಯ್ಯ, ಎಂತ ಮಾರಯ್ಯ ನೀನು, ಬಿಡು ಬಿಡು, ಹೋಗು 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 ಬಿಡ. ಪೊಯ್ ಪೊಯ್ ಪೊಯ್, ನಾನು ನಿಮಗೆ ತೋರಿಸ್ತೇನೆ. ಇಲ್ಲೇ ಬಿದ್ದದ್ದು ನೋಡಿ, ಇಲ್ಲಿ ಬಿದ್ದಿದ್ದದ್ದು. ನಾನು ನೀರು ಹಾಕ್ಲಿಕ್ಕೆ ಹೋಗ್ಬೇಕಾದ್ರೆ ಇಲ್ಲಿಂದ ಬರ್ತಾ ಉಂಟು ಇಲ್ಲಿಗೆ ಆಯ್ತಾ. ಎಂಚಿನಯ್ಯ ಚಿಕ್ಕದು, ನಿಮಗೆ ಹೇಗೆ ಕಾಣ್ತದೆ ಇಲ್ಲೋ ಗೊತ್ತಿಲ್ಲ, ದೊಡ್ಡದು ಕಾಣ್ತದೆ ಇಲ್ಲೋ ಗೊತ್ತಿಲ್ಲ. ಇದು ಒಂದು ಸಿಗ್ಬೇಕಾದ್ರೆ ಅದು ಕೂಡ ಆಶ್ಚರ್ಯ ಆಗ್ತಾ ಉಂಟು. ಒಂದ್ ಈಗ ಅವಾಗ ಅವಾಗಲೇ ಸಿಕ್ಕಿದ್ರೆ ನಾನು ಏನು ಅಂತ ಇರ್ಲಿಲ್ಲ. ಅದು ಕೂಡ ಬಾತ್ರೂಮ್ ಒಳಗಡೆ ನಾವು ಅಷ್ಟೊಂದು ನೀರು ಹಾಕ್ತೀವಿ, ಅದು ಅದರಲ್ಲಿ ಎಂತ ಹೇಳೋದು, ಅದು ಅದು ನೀರೆಲ್ಲ ಕೊಳಚೆ ನೀರೆಲ್ಲ ಹೋಗ್ತದೆ ಅದರ ಹೋಲಿಂದ. ಇದು ಹೋಗ್ತಾ ಇದ್ರೆ ನನಗೆ ಅದನ್ನ ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ, ಆಗ್ತಾ ಇಲ್ಲ. Because ಒಂದ ಒಂದು ದೇವ್ರಿದ್ದಾನೆ, ಇನ್ನೊಂದು ಋಣ ಅಂತ ಹೇಳ್ತೀವಲ್ಲ, ಅದು ಇದೆ ಅನ್ಸುತ್ತೆ. ಮೇ ಬಿ ಮೇ ಬಿ ಅಲ್ಲ, ಆಫ್ ಕೋರ್ಸ್ ಇದೆ. ಒನ್ ವೀಕ್ ನಂತರ ಇಷ್ಟು ಚಿಕ್ಕದು ನನಗೆ ಸಿಗ್ಬೇಕು ಅಂದ್ರೆ ನೀವೇ ಅನ್ಕೊಳ್ಳಿ, ನಿಮ್ ನೀವೇನ್ ಅನ್ಕೊಂತೀರೋ ನನಗೆ ಗೊತ್ತಿಲ್ಲ. ಆ, ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ನಾನ್ ಅನ್ಕೊಂತಿದ್ದೆ ಮರೀಲಿ ಎಂತ ಹಾಕೋದು, ಹೌದು ಎಂತ ಹಾಕೋದಂತ ಯೋಚನೆ ಮಾಡ್ತಿದ್ದೆ ಮಾರ್ರೆ ನಾನು. ಇಲ್ಲಿ ರಿಂಗ್ ಹಾಕುವಂತ ಅನ್ಕೊಂಡಿದ್ದೆ, ನನಗೆ ತುಂಬಾ ಇಷ್ಟ ರಿಂಗ್ ಎಲ್ಲ, ಬಟ್ ಇದು ಸಿಕ್ತಲ್ಲ, ನೋಡುವ. ಓಕೆ ಫ್ರೆಂಡ್ಸ್, ನಾನು ಓ ನಿಮಗೆ ಅದು ತೋರಿಸಿಲ್ಲ, ವೇಟ್ ಮಾಡಿ. ಕೊಡ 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 ಕೊಡ.
ಇರಲಿಲ್ಲ ಕಡೆ, ಇವಾಗ ಸಿಕ್ತು ನೋಡಿ. ವಿಡಿಯೋ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಬಟ್ ಆ ಎಕ್ಸೈಟ್ಮೆಂಟ್ನ ನನಗೆ ತಡ್ಕೊಳಿಕ್ಕಾಗಿಲ್ಲ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಅಂತ ಮಾಡಿದ್ದು ನಾನು. ನಾನು ಇದನ್ನು ಹಾಕ್ತೇನೆ ಕಿವಿಗೆ. ಅದೇ ಮಾಮಿ ನೋಡಿ ಬಿಸಾಡಿ ಹೋಗಿದ್ದಿದ್ರೆ ಅದು ಕಡೆ, ಅದೊಂದು ನನಗೆ ಹೇಳುವರೆಗೆ ಸಮಾಧಾನ ಇರಲಿಲ್ಲ, ಇವಾಗ ಸಮಾಧಾನ ಆಯಿತು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ take care, bye, stay healthy. ನೀವು ಕೂಡ ಹಾಗೆ ಅನ್ಕೊಳ್ಳಿ, ಋಣ ಅಂದರೆ ಹೀಗೆ ಸಿಗೋದು ಸಿಕ್ಕೇ ಸಿಗತ್ತೆ, ಸಿಗೋದಿದ್ರೆ ಎಂತ ಮಾಡಿದ್ರು ಕೂಡ ಸಿಗುದಿಲ್ಲ. ಮತ್ತೆ ಎಲ್ಲರೂ ಹೇಳ್ತಾ ಇರ್ತೀರಲ್ಲ koragajjana ಪವಾಡ ಪವಾಡ ಅಂತ. ನನ್ ನಾನು ಆಲ್ಮೋಸ್ಟ್ ನಾನು ಅತ್ತೆ ಅಮ್ಮ ಅವರೆಲ್ಲ ಅದೇ ನಮ್ ನಂಬೋದು ನಂಬೋದಂದ್ರೆ ಎಲ್ಲ ದೈವ ದೇವರು ನಮ್ದೆಲ್ಲ ನಂಬ್ತೀವಿ. ಬಟ್ ಏನಾದ್ರು ಬಂದ್ರೆ ಸಡನ್ ಬರೋದು ಕೊರಗಜ್ಜ ಅಂತ. ಸೊ ನಾನು ಅದನ್ನೇ ಹೇಳಿದ್ದೆ, ಬಟ್ ಆ ದೇವರಿಗೂ ಕೂಡ ಅದನ್ನೇ ಹೇಳಿದ್ದೆ, ಋಣ ಇದ್ರೆ ನನಗೆ ಸಿಗತ್ತೆ ಅಂತ. ಸೊ ಫೈನಲಿ ಸಿಕ್ತು. Okay, bye bye, take care, stay healthy, stay positive, tata.